ಸರ್ ನಮಸ್ಕಾರ.
ಸರ್ ನಮಸ್ತೆ.
ಏನು ಹೇಳ್ತೀರಾ ಸರ್ ಇವತ್ತು?
ಸರ್ ನನ್ನ ಹೆಸರು ಮೊದಲು ಹೇಳ್ತೀನಿ ಸರ್. ನಂದು ಹೆಸರು BP Charan Gowda ಅಂತ. ನಾನು ಬೇವನಹಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೀನಿ ಸರ್. ನನ್ನ ತಂದೆ, ಇದು ನನ್ನ ದೊಡ್ಡಪ್ಪ ಅವರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಊರಿನ ಜನ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇದು ನನ್ನ ತಾಯಿ, ನನ್ನ ಅಜ್ಜಿ. ನನ್ನ ದೇಶದ ಮೇಲೆ ನನಗೆ ಅಭಿಮಾನ ಹೆಚ್ಚಾಗಿರೋದ್ರಿಂದ ನಾನು ಚಿಕ್ಕ ವಯಸ್ಸಿಂದ ನಾನು ಆರ್ಮಿಗೆ ಸೇರಬೇಕು ಅನ್ನೋದೊಂದು ಕನಸಿತ್ತು. ನನ್ನ ಕನಸನ್ನು ನಾನೇ ಪೂರೈಸ್ಕೋಬೇಕಾಗಿರೋದ್ರಿಂದ ಆರ್ಮಿಗೆ ಇವತ್ತು ಜಾಯ್ನ್ ಆಗಿದ್ದೀನಿ. ನನ್ನ ಟ್ರೈನಿಂಗ್ ಮುಗಿಸಿ ಮಹಾರಾಷ್ಟ್ರದಿಂದ ನನಗೆ ಇವಾಗ ಪಂಜಾಬ್ ಪಠಾನ್ಕೋಟೆಗೆ ಟ್ರಾನ್ಸ್ಫರ್ ಆಗಿದೆ ಸರ್. ನನ್ನ ಊರಿನ ಗ್ರಾಮಸ್ಥರನ್ನ ನನ್ನ ಮೆಚ್ಚಿ ಇವತ್ತು ನನಗೆ ಸನ್ಮಾನ ಮಾಡಿದ್ದಾರೆ. ನನ್ನ ಊರಿನ ಗ್ರಾಮಸ್ಥರು ಇದೇ ಥರ ನಮಗೆ ಸಪೋರ್ಟ್ ಮಾಡಿದ್ರೆ ಯೂತ್ಸ್ಗೆ ನಮ್ಮ ಊರಿನ ಅನೇಕ ಹುಡುಗರು ಇನ್ನೂ ಬರ್ಬೋದು. ನನ್ನ ಗ್ರಾಮದ ಊರಿನ ಜನರಿಗೆ ಮತ್ತು ನನ್ನ ಸಹಪಾಠಿಗಳಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ನನ್ನಿಂದ ನನ್ನ ಊರಿನ ಹುಡುಗರಿಗೆ ಏನಾದರೂ ಸಹಾಯ ಬೇಕಾದರೆ, ಯಾವ ಎಕ್ಸಾಮ್ಗೆ ಯಾವ ಥರ ನೀವು ಪ್ರಿಪೇರ್ ಆಗಬೇಕು ಅನ್ನೋ ಯಾವುದೇ ಒಂದು ಇನ್ಫಾರ್ಮೇಷನ್ ಬೇಕಾದರೆ ನನ್ನ ಕೇಳಿದ್ರೆ ನನ್ನ ಊರಿನ ಹುಡುಗರಿಗೆ ನಾನು ಸಹಾಯ ಮಾಡೋಕ್ಕೆ ಸಿದ್ಧವಾಗಿರ್ತೀನಿ. ನನ್ನ ಊರನ್ನು ನಾನು ಇನ್ನೊಂದು ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅನ್ನೋ ಇಷ್ಟ ಇದೆ. ಹಾಗಾಗಿ ನನ್ನ ದೇಶದ ಮೇಲಿರೋ ಅಭಿಮಾನ ಇವತ್ತು ನನ್ನ ಯೋಧನಾಗಿ ನಿಲ್ಲಿಸಿದೆ. ಧನ್ಯವಾದಗಳು
ಸರ್. ಯಾವ ಬೇಸ್ ಮೇಲೆ ತಾವು ಹೋದ್ರಿ? ಯಾವ ಎಜುಕೇಷನ್ ಬೇಸ್ ಮೇಲೆ ಹೋದ್ರಿ?
ಸರ್? ಈಗ ಆರ್ಮಿಗೆ ಬರೋಕ್ಕೆ 17 ವರ್ಷದಿಂದನೇ ಎಲಿಜಿಬಲ್ ಆಗ್ತಾರೆ. 10th basic ಇದ್ರೆ ಸಾಕು ಸರ್. ನಾನು 10th PU ಮತ್ತು ITI ಮಾಡಿದ್ದೀನಿ. ಡಿಗ್ರಿ ಮತ್ತು ನನ್ನ ಡಿಗ್ರಿನ ಅಲ್ಲೇ ಆರ್ಮಿನೇ ನನ್ನ ಡಿಗ್ರಿ ಏನಿದೆ ಅದೆಲ್ಲ ಕ್ಲಿಯರ್ ಮಾಡಿಕೊಡ್ತಿದ್ದೆ. ನಾವು ಇಲ್ಲಿ ಎಜುಕೇಷನ್ 10th ಮಾಡಿದ್ರು ನಾವು ಆರ್ಮಿಲೇ ನಮ್ಮ ಎಜುಕೇಷನ್ ಕೂಡ ಕಂಪ್ಲೀಟ್ ಮಾಡ್ಬೋದು. ನಮಗೆ ರಿಸರ್ವೇಷನ್ ಕೂಡ ಸಿಗುತ್ತೆ ಆರ್ಮಿ ಕಡೆಯಿಂದ. ನಾವು ಬಂದರೆ ಪೊಲೀಸ್, ರೈಲ್ವೆ ಯಾವ ಜಾಬ್ ಬೇಕಾದರೂ ರಿಸರ್ವೇಷನಲ್ಲಿ ಜಾಬ್ ತೊಗೊಳ್ಬೋದು. ಒಂದು ಸಲ ಒಬ್ಬ ಯೋಧ ಹುಟ್ಟದ ಅಂದರೆ ಒಂದು ಮನೆಯಲ್ಲಿ ಅವ್ರ ಮನೆಯವರ ಪರಿಸ್ಥಿತಿ ಸರಿ ಹೋಗುತ್ತೆ, ಮತ್ತು ಊರಿನ ಸುಧಾರಣೆ ಕೂಡ ಆಗುತ್ತೆ, ಊರಿನ ಹೆಸರು ಕೂಡ ಬೆಳೆಯುತ್ತೆ ಸರ್. ನನ್ನ ಊರ ಹೆಸರನ್ನ ನಾನು ಹೊರಗಡೆ ಪರಿಚಯ ಮಾಡಬೇಕು ಸರ್. ಹಾಗಾಗಿ ನಾನು ಬಂದಿದ್ದೀನಿ, ನನ್ನ ಊರಿನ ಹೆಸರನ್ನ ಇನ್ನೊಂದು ಕಡೆ ಪರಿಚಯ ಮಾಡಬೇಕು ಸರ್.
ಈಗ ತಾವು ಈಗ ಪಂಜಾಬಲ್ಲಿದ್ದೀರಾ.
ಹಾಂ ಸರ್,
ಈಗ ನೀವು ನಮ್ಮ ಕರ್ನಾಟಕದ ಹೆಮ್ಮೆಯ ಸುಪುತ್ರ.
ಹಾಂ ಸರ್.
ನಿಮ್ಗೆ ಹೆಂಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಏನು ಆಗಲ್ವಾ ಅಲ್ಲಿ?
ಸರ್ ಆರ್ಮಿಲಿ 3 ಮಂತ್ ನಮಗೆ ಲ್ಯಾಂಗ್ವೇಜ್ ಕೋರ್ಸಿಂಗ್ ಇರುತ್ತೆ ಸರ್. ಕೋರ್ಸ್ ಮಾಡ್ತಾರೆ, ಲ್ಯಾಂಗ್ವೇಜ್ ಏನಿದೆ ಅದೆಲ್ಲ ಅವರೇ ಹೇಳ್ಕೊಡ್ತಾರೆ, ಅವರೇ ಕಲಿಸ್ತಾರೆ ಕೂಡ. ಇದರಲ್ಲಿ ಹಿಂದಿ ಒಂದು ಸಾಮಾನ್ಯ ಭಾಷೆ ಸರ್, ಅದನ್ನು ಕಲಿಯೋದೇನು ಅಷ್ಟೊಂದು ಕಷ್ಟ ಇಲ್ಲ. ಅದನ್ನು ಎಲ್ಲರೂ ಕೂಡ ಕಲಿಬೋದು, ಎಲ್ಲರೂ ಮಾಡ್ಬೋದು ಸರ್.
ಹಾಗೆಯೇ ಇವತ್ತಿನ ಯುವ ಪೀಳಿಗೆಯ ಯುವಕರು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ತಮ್ಮ ಮೂಲಕ?
ಸರ್ ಯುವಕರು ಏನಾಗಿದೆ ಅಂದರೆ ಇವಾಗ ಎಷ್ಟು 100ರಲ್ಲಿ ಒಬ್ಬ ಏನಾದರೂ ಮಾಡಬೇಕು ಅಂದರೆ 99 ಜನ ಈ ಅಟ್ರಾಕ್ಷನ್ ಮತ್ತು ಲವ್ ಅನ್ನೋದೆಲ್ಲ ಬಿದ್ದು ಸಾಯ್ತಾ ಇದ್ದಾರೆ. ಆ ಥರ ಯಾರ ಮನೇಲಿ ಕಷ್ಟ ಇರುತ್ತಲ್ಲ ಸರ್, ಅವರಿಗೆ ಪ್ರತಿಯೊಂದು ಅರ್ಥ ಆಗತ್ತೆ. ಪ್ರತಿಯೊಂದು ವಿಷಯದ ಬಗ್ಗೆನೂ ಒಂದು ಆಲೋಚನೆ ಬರುತ್ತೆ. ಈ ನನ್ನ ಸಹಪಾಠಿಗಳು ಏನಿದ್ದಾರೆ ನನ್ನ ಜೊತೆ ಸರ್, 100-150 ಹುಡುಗರಿದ್ರು.
ಬಟ್ ಎಲ್ಲ ಲವ್ ಆ ಥರದ್ದು ವಿಷಯದಲ್ಲೆಲ್ಲ ಹೋದರು. ನನ್ನ ಮನೆಯವರು, ನನ್ನ ಕುಟುಂಬ, ನನ್ನ ಊರು ಏನಾದರೂ ಮಾಡಬೇಕು ಅನ್ನಿಸ್ತು ಸರ್. ಹಾಗಾಗಿ ನಾನು ಸೇವೆ ಸಲ್ಲಿಸೋಕೆ ಸೇನೆಗೆ ಸೇರ್ಪಡೆ ಆದೆ. ಇವಾಗ ನನ್ನ ಊರಿನ ಗ್ರಾಮಸ್ಥರು ನನ್ನ ಮೆಚ್ಚಿ ಇವತ್ತು ಈ ಥರ ನಿಲ್ಲಿಸಿದ್ದಾರೆ.
ಸರ್, ಇವತ್ತು ಕೇಂದ್ರ ಸರ್ಕಾರದಲ್ಲಿ NDA ಇದೆ, ಹಾಗಾಗಿ ಒನ್ ಆಫ್ the best ಸರ್ಕಾರ ಅಂತ.
ಹಾಂ sir, best of the
ಯಾಕೆಂದರೆ ನಿಮಗೆ ಅದರಲ್ಲೂ ವೀರ ಯೋಧರಿಗೆ ಸಪೋರ್ಟ್ ಆಗಿರುವಂಥ ಒಂದು ರಕ್ಷಣಾ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಅಂತ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಸರ್. ಇವಾಗಿನ ಆರ್ಮಿ ತುಂಬ ಸುರಕ್ಷಿತವಾಗಿದೆ ಸರ್ ನಮಗೆ. ಸರ್, ವೆಪನ್ಸ್, ಅನೇಕ ವೆಪನ್ಸ್ಗಳು ಬಂದಿದೆ ಸರ್ ನಮ್ಮ ದೇಶಕ್ಕೆ. ಈಗ ಹೊಸ ಹೊಸ ವೆಪನ್ಸ್ಗಳು, ಧನುಷ್, ಅದರ ರೇಂಜ್ 31 ಕಿಲೋಮೀಟರ್ ಇದೆ ಸರ್. ಮತ್ತು ಮೀಡಿಯಮ್ ಗನ್, ಅದ್ರ ರೇಂಜ್ 25 ಕಿಲೋಮೀಟರ್. ಮಿಸೈಲ್ಸ್ಗಳು ಸರ್, ಇನ್ನೊಂದು ದೇಶ ನಮ್ಮ ದೇಶನ ತಿರುಗಿ ನೋಡಬೇಕಾದ್ರೂ ಭಯ ಪಡ್ತಿದೆ ಸರ್, ಅಷ್ಟೊಂದು ಮಿಸೈಲ್ಸ್ಗಳಿದೆ. ಈ ಸರ್ಕಾರ ಏನಿದೆ ಅದು ಕೂಡ ನಮಗೆ ಅಷ್ಟೇ ಸಹಾಯ ಮಾಡ್ತಿದೆ. ನಮ್ಮ ದೇಶದ ಭದ್ರತೆಗೆ ಏನು ಬೇಕು ಎಲ್ಲ ಒದಗಿಸ್ತಿದೆ. ಸೈನಿಕರ ಏನು ಅವರ ಸುರಕ್ಷತೆಗೆ ಬೇಕು ಹೆಲ್ಮೆಟ್ಸ್, ಜಾಕೆಟ್ಸ್, ವೆಪನ್ಸ್ ಪ್ರತಿಯೊಂದು ಕೂಡ ಸರ್ಕಾರ ಇವಾಗ ಚೆನ್ನಾಗಿ ಕೊಡ್ತಿದೆ. ಆರ್ಮಿ ಚೆನ್ನಾಗಿದೆ. ಖಂಡಿತ ಎಲ್ಲ ಬಂದರೆ ಅವ್ರ ಲೈಫ್ ಕೂಡ ಸೆಟ್ಲ್ ಆಗುತ್ತೆ, ಅವ್ರದ್ದು ಒಂದು ಹೆಸರು ಕೂಡ ಆಗುತ್ತೆ ಸರ್, ಅವ್ರ ಮನೆ ಮತ್ತು ಊರಿನ ಗ್ರಾಮಸ್ಥರು.
ಓಕೆ, ಹಾಗಾಗಿ ನೋಡಿ ವೀಕ್ಷಕರೇ, ಇವತ್ತು ನಮ್ಮ ಹೆಮ್ಮೆಯ ಸುಪುತ್ರ ಇವತ್ತು ಆರ್ಮಿಗೆ ಹೋಗಿರೋದು ನಮಗೆಲ್ಲ ಹೆಮ್ಮೆ. ನಾವೇ ಕೂಡ ಇನ್ಸ್ಪೈರ್ ಆಗುವಂಥ ಒಂದು ಕೆಲವೊಂದು ಸುದ್ದಿಗಳನ್ನ ಅವ್ರು ಹೇಳಿದ್ರು. ಯುವಕರು ಇವತ್ತು ಯಾವ ಥರ ಇರಬೇಕು ಅನ್ನೋದು ಕೂಡ ಅವರು ಮನದಾಳದ ಮಾತುಗಳನ್ನ ಹೇಳಿದ್ರು. ಹಾಗಾಗಿ ಅವ್ರ ತಂದೆ ತಾಯಿ ಮಾತಾಡ್ಸೋಣ. ಗೌಡ್ರೆ ನಮಸ್ಕಾರ, ರೈತ ಸಂಘಟನೆಯಲ್ಲಿದ್ದೀರಾ ತಾವು? ಗೌಡ್ರೆ ನಮಸ್ಕಾರ.
ನಮಸ್ಕಾರ.
ಹೇಗೆ ಅನಿಸ್ತದೆ ನಿಮ್ಮ ಕುಟುಂಬದ ಒಬ್ಬ ಯೋಧ, ನಮ್ಮ ಹೆಮ್ಮೆಯ ಗ್ರಾಮದ ಯೋಧ ಅಂತಲೂ ನಾವು ಹೇಳ್ಬೋದು?
ಫಸ್ಟ್ ಆಫ್ ಆಲ್ ನನ್ನ ಪರಿಚಯ ಮಾಡ್ಕೊಬಿಡ್ತೀನಿ. ನನ್ನ ಹೆಸರು ಭಾಸ್ಕರ್ ಬಾಬು ಅಂತ. ನೇಮ್ ಬಂದು ಭಾಸ್ಕರ್, ಪೆಟ್ ನೇಮ್ ಬಂದು ಬಾಬು. ಏನಂದ್ರೆ ಮಿಲ್ಟ್ರಿ ಅನ್ನೋದು ನಮ್ಮ ಮನೆಯಿಂದ ರಕ್ತಗತವಾಗಿ ಬಂದಿದೆ.
ಹ್ಞೂ ಹ್ಞೂ
ಹಿಂದೆ ನಾನು ಸೇರಬೇಕು ಅನ್ನೋ ಒಂದು ಸಂದರ್ಭ ಇತ್ತು.
ಹಾಂ ಹಾಂ ಹಾಂ
ಆ ಸಂದರ್ಭದಲ್ಲಿ ತಂದೆ ತಾಯಿಗೋಸ್ಕರ ನಾನು ಇದಾಗಿ ಅದನ್ನು ಇದು ಮಾಡಿದೆ. ನನಗೇನು ನನ್ನ ಮಕ್ಕಳು, ನನ್ನ ತಮ್ಮನ ಮಕ್ಕಳು ಯಾರು ಆಗಬೇಕು ಅಂತ ನನ್ನ ಮಕ್ಕಳು ಭಾಳ ಅಪ್ರೋಚ್ ಮಾಡ್ತಾ ಈಗಲೂ ಮಾಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಬಟ್ ಅವರು ಇಬ್ಬರು ಇಂಜಿನಿಯರ್ ಆಗಿದ್ದಾರೆ. ಸೊ ಮುಂದೆ ಒಂದು ಅವಕಾಶ ಸಿಕ್ಕರು ಹೋದ್ರು ಹೋಗ್ಬೋದು ಹೇಳೋಕ್ಕಾಗಲ್ಲ. ಆದ್ರೆ ನನ್ನ ತಮ್ಮನ ಮಗ ಮಾಡೋದು ನನಗೆ ಭಾಳ ಹೆಮ್ಮೆ ಅನ್ಸುತ್ತೆ. ಯಾಕೆಂದರೆ ಒಂದು ಕುಟುಂಬದಲ್ಲಿ ಯಾರು ಒಂದು ಆಸೆ ಈಡೇರಿಸಿದ್ರೆ ಆ ಕುಟುಂಬಕ್ಕೆ ಮರ್ಯಾದೆ ಅಂತ ನನ್ನ ತಮ್ಮನ ಮಗ ಚರಣ್ಗೌಡ ಇವತ್ತು ಮಾಡಿದ್ದಾನೆ.
ಹೌದು
ಇದು ಭಾಳ ಖುಷಿ ಕೊಡುವಂಥ ಬೇವನಹಳ್ಳಿ ಹೆಮ್ಮೆ ಪಡುವಂಥ ವಿಚಾರ ಇದು. ಅದರಲ್ಲಂತೂ ಇವ್ರನ್ನ ಅಜ್ಜಿ ಮನೆನ ನಾವು ಮರೆಯಂಗಿಲ್ಲ. ಹೆಮ್ಮೆ ಖುಷಿ ಕೃಷ್ಣ ಅವ್ರೆ, ಇವ್ರ ಅಜ್ಜಿ ಮನೆನ ನಾವು ಮರೆಯಂಗಿಲ್ಲ.
ಸರ್, ಇಡೀ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆ ಕೂಡ ಮೆಚ್ಚುವಂಥ ಕೆಲಸ ಸರ್ ಇದು.
ಅಲ್ಲ, ಆದ್ರೂ ನಮ್ಮ ಬೇವನಹಳ್ಳಿ ಗ್ರಾಮ ನಮ್ಗೆ ಆದ್ಯತೆ ಫಸ್ಟು. ಆಮೇಲೆ ನಮ್ಮದು ಹೋಬಳಿ, ತಾಲೂಕು, ನಮ್ಮ ಜಿಲ್ಲೆ, ಆಮೇಲೆ ಕರ್ನಾಟಕ, ಆಮೇಲೆ ಇಂಡಿಯಾ. ಏನಾದ್ರೂ ಒಂದು ಬೇವನಹಳ್ಳಿ ಒಂದು ಹುಡುಗ, ಒಂದು ಹೆಮ್ಮೆ ಹುಡುಗ ಒಂದು ಮಿಲಿಟರಿ ಇದ್ದಾನೆ ಅಂದರೆ ನಾಳೆ ದಿನ ನಮಗೂ ಒಂದು ಹೆಮ್ಮೆ. ನಮ್ಮ ಬೇವನಹಳ್ಳಿ ಗ್ರಾಮಸ್ಥರಿಗೆ, ಏ ನಮ್ಮ ಹುಡುಗ ನಾವನೇಪ್ಪ, ಒಂದು ಯಾವುದೋ ಇನ್ನೊಬ್ಬ ಹುಡುಗ ಸೆಲೆಕ್ಟ್ ಆದ, ಏ ನೋಡಪ್ಪ ಇಲ್ಲಿ ನಮ್ಮ ಹುಡುಗ ನನ್ನ ಮಗ ಬರ್ತಾ ಇದ್ದಾನೆ ಅಂತ ಯಾರು ಬೇಕಾದ್ರೂ ಅವನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿರುವಂಥ ಪರಿಸ್ಥಿತಿಗಳನ್ನ ತಿಳ್ಕೊಬೋದು. ಅದರಿಂದ ಒಂದೊಂದು ಊರಿಗೆ ಒಬ್ಬೊಬ್ಬ ಇದ್ರೆ ಸಾಕು ಸರ್, ಆ ದೇಶನೂ ಸಮೃದ್ಧಿ ಆಗುತ್ತೆ.
ತಿಳುವಳಿಕೆ ಜ್ಞಾನ, ತಿಳುವಳಿಕೆ ಒಂದು ಗ್ರಾಮಕ್ಕೆ ತಿಳುವಳಿಕೆ ಜ್ಞಾನನೂ ಬರುತ್ತೆ ಅಂತ ನನ್ನ ಆಸೆ.
Thank you. ಯಜಮಾನ್ರ ನಮಸ್ಕಾರ.
ನಮಸ್ಕಾರ.
ನಿಮ್ಮಂಥವ್ರು ನೋಡಿ ನಮ್ಮ ರೈತರ ಮಕ್ಕಳು ಕಲಿಬೇಕು. ಯಾಕೆಂದರೆ ತಾವು ಮಗನ ಯೋಧನಾಗಿ ಮಾಡಿದ್ರ ಅಂದರೆ ನಿಜ ಇದಕ್ಕಿಂತ ಪುಣ್ಯದ ಕೆಲಸ ಆಗೋದಿಲ್ಲ. ಏನು ಹೇಳ್ತೀರಾ?
ನಾನು ನನ್ನ ಮಗನಿಗೆ ಹೇಳ್ದೆ, ಬೇಡಪ್ಪ ಮಿಲ್ಟ್ರಿಲಿ ಆಳು ಮುಳು ಎಲ್ಲ ಹೇಳ್ತಾರೆ, ನೀನು ಹೋಗೋದು ಬೇಡ ಅಂದೆ. ಅಪ್ಪ ನಾನು ಒಂದು 7 ವರ್ಷದಿಂದ ಅವನು ನಾನು ಮಿಲ್ಟ್ರಿಗೆ ಸೇರ್ಬೇಕು ಅಪ್ಪ, ಇಲ್ಲ ಅಂದ್ರೆ ನೀ ಇಲ್ಲಿದ್ದರೆ ಬಿಡಲ್ಲ ನನ್ನ ಅಂದ್ಬಿಟ್ಟು ಅಜ್ಜಿ ಮನೆಗೆ ಸೇರಿದ.
ಹ್ಞೂ ಹ್ಞೂ
ಅಜ್ಜಿ ಮನೆಗೆ ಹೋಗಿ ಎಲ್ಲ ನನ್ನ ಬಾಮೈದ ವೇಣು ಅನ್ನೋನು ಸಪೋರ್ಟ್ ಮಾಡ್ದ. ನಾವು ಗಂಡ ಹೆಂಡ್ತಿರು ಏನೂ ಸಪೋರ್ಟ್ ಮಾಡಿಲ್ಲ ನನ್ನ ಮಗನಿಗೆ. ಎಲ್ಲ ಇದಾಗಬೇಕು, ನನ್ನ ಬಾಮೈದನಿಗೆ ಸೇರ್ಬೇಕು ವೇಣುಗೋಪಾಲ್.
ಅಲ್ಲ, ನೀವು ಕಳಿಸ್ಕೊಟ್ಟಿರೋದೇ ದೊಡ್ಡ ಸಪೋರ್ಟು ದೇಶಕ್ಕೆ, ನೀವು ಮಾಡಿರೋಂಥ ಅದೇ ದೊಡ್ಡ ಸಪೋರ್ಟು.
ನಿನ್ನ ಮಗ ಅಂತ ಅಂದಾರ ಹೊರತು ಬಾಮೈದನ್ ಮಗ ಅಂತ.
ಹಾಂ, ಆಯಿತು ಗೌಡ್ರೆ, ತಮ್ಮ ಹೆಸರು?
ಪ್ರಮೋದ್ ಅಂತ ನನ್ನ.
ಪ್ರಮೋದ್ ಅವರೇ. ಹಾಂ, ಓಕೆ. ಅಮ್ಮ, ತಮ್ಮ ಹೆಸರು? ಸುಕನ್ಯವರು. ಹೆಂಗೆ ಈಗ ಮಗ ಇಡೀ ರಾಜ್ಯಕ್ಕೆ ಹೆಸರು ಪಟ್ಟಿರೋಂಥದ್ದು ಇವತ್ತು ಚಿಕ್ಕ ಪುಟ್ಟ ಗ್ರಾಮದಲ್ಲಿರುವಂಥ ಬೇವನಹಳ್ಳಿಲಿ, ಏನು ಹೇಳ್ತೀರಮ್ಮ?
ಖುಷಿ ವಿಚಾರನೇ.
ಹಾಂ, ಎಷ್ಟು ಜನ ಮಕ್ಕಳು ಅಮ್ಮ ತಮಗೆ?
ನನಗೆ ಎರಡು ಗಂಡು ಮಕ್ಕಳಿದ್ದಾರೆ.
ಹಾಂ, ಅದರಲ್ಲಿ ದೊಡ್ಡವರು ಇವರು?
ದೊಡ್ಡವನು ಮಿಲ್ಟ್ರಿಗೆ ಸೇರಬೇಕು ಅಂತ ಅವ್ನು ಚಿಕ್ಕದ್ರಿಂದನೇ ಅವ್ನ ಮೈಂಡ್ ಅದೇ ಇತ್ತು.
ಹಾಂ, ಆಸೆ ಇತ್ತು. ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಅಪ್ಪ ಅಮ್ಮ, ನನ್ನ ತಮ್ಮ ಅಣ್ಣ ಎಲ್ಲ ಎಲ್ಲರೂ ಸೇರ್ಕ ವೇಣು ಮತ್ತು ಜಯಮ್ಮ ಅಂತ
ಖುಷಿ ಆಗ್ತಾಯಿದೆ.
ಎಲ್ಲರೂ ಇದೆ. ನಮ್ಮ ಅಜ್ಜಿ ಇವ್ರಿಗಿಂತ ಅಜ್ಜಿ ಹಿರಿಯರು, ಇವರು ಅವ್ರ ಅಜ್ಜಿ, ಇವ್ರ ಆಶೀರ್ವಾದನೂ ಇದೆ.